ಬೆಸ್ಟ್ Baby Food ಅಂತಾನೆ ಪ್ರಪಂಚದಾದ್ಯಂತ ಮಾನ್ಯತೆ ಪಡೆದಿರುವಂತಹ ರಾಗಿ ಇದೆ. ಸೆಕೆಂಡ್ ರೀಸನ್, ಇದು ಇನ್ಸ್ಟೆಂಟ್. ನೀವು ಬರೀ ಬಿಸಿನೀರಲ್ಲಿ ಕಲಸಿ ಇದನ್ನು ಮಕ್ಳಿಗೆ ಕೊಡ್ಬೋದು. ಸೊ ಅಂಡರ್ 2 ಮಿನಿಟ್ಸ್ ನಿಮ್ಮ Baby Food ರೆಡಿಯಾಗೋಗುತ್ತೆ. ಮತ್ತು ಇದರಲ್ಲಿ ಬಾದಾಮಿ ಇದೆ. ಬಾದಾಮಿ ಮಕ್ಕಳಿಗೆ ಬುದ್ಧಿ ಅಭಿವೃದ್ಧಿ ಮಾಡೋದಕ್ಕೆ, ಶಕ್ತಿ ಕೊಡೋದಕ್ಕೆ, ಯಾಕಂದರೆ ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ, ಮೈಲ್ ಸ್ಟೋನ್ಸ್ ರೀಚ್ ಆಗ್ತಾ ಇರಬೇಕು ಅವರು ಟೈಮ್ ಟೈಮು, ಮತ್ತು ಹೆಲ್ದಿ ವೆಯ್ಟ್ ಗೇನ್ ಆಗಬೇಕು. ಎಲ್ಲ ರೀತಿಯಿಂದ ನೋಡಿದ್ರು ಬಾದಾಮಿ ಆರೋಗ್ಯಕರ ಅಲ್ವಾ? ಸೊ ಬಾದಾಮಿ ಇದೆ. ಮತ್ತು ಕಡೆದಾದರೂ ತುಂಬ ಇಂಪಾರ್ಟೆಂಟ್ ರೀಸನ್ನು ಡೇಟ್ಸ್ ಇದೆ. ಇದು ನ್ಯಾಚುರಲಿ ಸ್ವೀಟನ್ ಆಗಿರುತ್ತೆ. ಅಂದರೆ ಇದರಲ್ಲಿ ಖರ್ಜೂರ ಹಾಕಿದ್ದೀವಿ. ಖರ್ಜೂರ ಹೇಗಪ್ಪ ಅಂದರೆ ಸಕ್ಕರೆ ಥರ ಕೆಮಿಕಲ್ಸಲ್ಲಿ ಮಾಡಿರುವಂಥದ್ದಲ್ಲ ಅಲ್ವಾ, ನ್ಯಾಚುರಲ್ ಆಗಿ ಖರ್ಜೂರನ ಒಣಗಿಸಿ ಪುಡಿ ಮಾಡಿ ಇದರಲ್ಲಿ ಹಾಕಲಾಗುತ್ತೆ. ಸೊ ಮಕ್ಕಳಿಗೆ ನ್ಯಾಚುರಲ್ ಆಗಿ ಸಿಹಿ ಸಿಗುತ್ತೆ, ಮತ್ತು ಖರ್ಜೂರ ಐರನ್ ರಿಚ್ಚು, ಡಯಟ್ರಿ ಫೈಬರ್ಸ್ ಹೆಚ್ಚಿಗೆ ಇದೆ. ಸೊ ಡೈಜೆಷನ್ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ.